ಇರ್ತದೆ.
ಹ್ಮ್.
ಅದು ಬಿಟ್ಟು ಕಾಳುಮೆಣಸು ರೇಟ್ ಆಗುವಾಗ ಹಾರಿ ಹಾರಿ ಕಾಳುಮೆಣಸು ನೆಡುವುದಕ್ಕಿಂತ ಯಾವಾಗಲೂ ರೇಟ್ ಕಡಿಮೆ ಇರುವಾಗ ನೆಡಬೇಕು.
ಹ್ಮ್. ಅಲ್ಲ.
ಆಗ ರೇಟ್ ಜಾಸ್ತಿ ಆಗುವಾಗ ನಮ್ಮ ಹತ್ರ ಕಾಳುಮೆಣಸು ಇರುತ್ತೆ.
ಹಾ ಹಾ ಹಾ.
Panniyur two, Vijay, Neelamundi, Thevam, Ellanamban, Cholamundi, favourite student of Venugopal sir, a man fighter with fire, one and only our Joseph Chacko sir. ಇಲ್ಲಿಗೆ ನಾನು ಕ್ಲಿಯರ್ ಹೇಳ್ತೇನೆ. ಈ ಇದು ಚಿಕ್ಕ ಗಿಡ, ಇದಕ್ಕೆ ಇನ್ನು ಗೊಬ್ಬರ ಹಾಕುದು ಸೈಡಿಂದ, ಇನ್ನು ಮೇಲೆ ಮುಟ್ಟೋ ನಮಗೆ ಪರ್ಮಿಷನ್ ನಮಗಿಲ್ಲ.
ಹಾ. ಹಾ. ಹಾ.
ಸೈಡಿಂದ ಎಲ್ಲ ಗೊಬ್ಬರ ಜೀವಾಮೃತ ಎಲ್ಲ ಸೈಡಿಂದ ಹಾಕ್ತಾ ಹೋಗುದು.
ಹಾ.
ಇಲ್ಲಿ ನೋಡಿ, ಒಂದು ಅಡಿಕೆ ಅಡಿಕೆ ಸ್ಪೇಸಿಂಗ್ ಟೆನ್ ಬೈ ಟೆನ್ ಇದ್ರೆ ಅಟ್ಲೀಸ್ಟ್ ಟ್ವೆಂಟಿ ಬೈ ಟ್ವೆಂಟಿ ಅಂದ್ರೆ ಫೀಟ್ ಟ್ವೆಂಟಿ ಬೈ ಟ್ವೆಂಟಿ ಫೀಟಿಗೆ ಒಂದು ಬಸಿಗಾಲುವೆ ಬೇಕೇ ಬೇಕು.
ಹಾ. ಹಾ.
ಪ್ರತಿ ಕಂಗಿನಡಿಗೆ ಕೊಟ್ರೆ ಗ್ರೇಟ್.
Sampoorna Sahaja Krishi YouTube ಚಾನಲ್ನ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ಯಾವಾಗಲೂ ಕೂಡ ದಕ್ಷಿಣ ಕನ್ನಡ ಜಿಲ್ಲೆಯ ಕಾಳುಮೆಣಸಿನ ಕೃಷಿಯ ಬಗ್ಗೆ, ವಾಣಿಜ್ಯ ಕೃಷಿಗಳ ಬಗ್ಗೆ ಕಂಟೆಂಟ್ಗಳನ್ನು ಕೊಡ್ತಾ ಇರ್ತೇನೆ. ಆದರೆ ಇವತ್ತು ಇದು ದಕ್ಷಿಣ ಕನ್ನಡ ಜಿಲ್ಲೆಗೆ ಮತ್ತು ಮಲೆನಾಡಿಗೆ ಎಲ್ಲ ಕಡೆಗೆ ಸಂಬಂಧಿಸಿರುವಂಥ ಒಂದು ವಿಶೇಷ ಸಬ್ಜೆಕ್ಟನ್ನು ತೋರಿಸೋದಕ್ಕೋಸ್ಕರ ನಾನು ಶಿವಮೊಗ್ಗ ಜಿಲ್ಲೆಯ ರಿಪ್ಪನ್ಪೇಟೆಗೆ ಬಂದಿದ್ದೇನೆ. ಇಲ್ಲಿ ಇದನ್ನು ಈ ಸೀನನ್ನು ನೀವು ನೋಡ್ಬೋದು ಹೇಗಿದೆ ಅಂತೇಳಿ. ಎಷ್ಟು ಝೂಮ್ ಮಾಡ್ಲಿಕ್ಕೆ ಆಗ್ತದೆ ಅಂತ ಗೊತ್ತಿಲ್ಲ. ಕಣ್ಣು ಎಟಕುವಷ್ಟು ದೂರ ಸಿಲ್ವರಲ್ಲಿ ಹಾಕಿರುವಂಥ ಕಾಳುಮೆಣಸು, ಅದೇ ರೀತಿಯಲ್ಲಿ ಅಂತರ ಬೆಳೆಯಾಗಿ ಬೆಳೆದಿರುವಂಥ ಕಾಫಿ. ಇದೊಬ್ರು ವಿಶೇಷ ಲೆಜೆಂಡ್ನ ತೋಟ. ನೀವೆಲ್ಲರೂ ಕೂಡ ಕಾಳುಮೆಣಸಿನ ಬಗ್ಗೆ ಅಧ್ಯಯನ ಇರೋರಿಗೆ ನಿಮ್ಗೆಲ್ರಿಗೂ ಗೊತ್ತಿದೆ. ಜೋಸೆಫ್ ಚಾಕೋ ಅವರು ಅಂತೇಳಿ ಇವರು, ನೀವೆಲ್ಲರೂ ಕೂಡ ಇವ್ರ ಬಗ್ಗೆ ಕೇಳಿರ್ತೀರಿ. ಅವರ ತೋಟದಲ್ಲಿ ನಾನಿರುವಂಥದ್ದು. ಇವತ್ತು ನಾನು ಎಕ್ಸ್ಪ್ಲೇನ್ ಮಾಡುವಂಥದ್ದು ನಮ್ಮ ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆಯಲ್ಲೆಲ್ಲ ಕಡೆಯಲ್ಲಿ ಎಷ್ಟೇ ಕಾಳುಮೆಣಸನ್ನು ಮೇಂಟೈನ್ ಮಾಡಿದ್ರು ಕೂಡ ಸಾಯುವಂಥ ಪ್ರಮಾಣ ದೊಡ್ಡದಾಗಿದೆ ಅಂತೇಳಿ. ಅದಕ್ಕೆ ಎಲ್ಲ ತಜ್ಞರು ಏನು ಹೇಳುವಂಥದ್ದು ಅಂತ ಹೇಳಿದ್ರೆ, ಮೊದಲನೇದಾಗಿ ಕಾಳುಮೆಣಸಿಗೆ ಬೇಕಾಗಿರುವಂಥದ್ದು ಗೊಬ್ಬರದ ಜೊತೆ ನೀರು ನಿಲ್ಲದಿರುವಂಥ ಸಿಸ್ಟಮನ್ನು ಕ್ರಿಯೇಟ್ ಮಾಡುವಂಥದ್ದು, ಅಂದರೆ ಬಸಿಕಾಲುವೆಯನ್ನು ನಿರ್ಮಾಣ ಮಾಡುವಂಥದ್ದು. ಅಂಥ ಬಸಿಕಾಲುವೆಯನ್ನು ಅತ್ಯಂತ ಅದ್ಭುತವಾಗಿ ಈ ತೋಟದಲ್ಲಿ ನಿರ್ಮಾಣ ಮಾಡಿದ್ದಾರೆ. ಅದೇ ರೀತಿ ತ್ಯಾಜ್ಯಗಳನ್ನು ಕೂಡ ಬಸಿಗಾಲುವೆಗೆ ಹಾಕಿ ಅದರಲ್ಲಿ ಕಾಂಪೋಸ್ಟ್ ಮಾಡುವಂಥ ಒಂದು ಸಿಸ್ಟಮನ್ನು ಕೂಡ ನೀವು ಕಾಣ್ಬೋದು. ಅದರಿಂದಾಗಿ ನಾನಿವತ್ತು ಇದನ್ನು ಎಕ್ಸ್ಪ್ಲೇನ್ ಮಾಡೋದಕ್ಕೋಸ್ಕರ ಬಂದಿದ್ದೇನೆ. ಇದನ್ನು ಎಕ್ಸ್ಪ್ಲೇನ್ ಮಾಡೋದು ನಾನಲ್ಲ, ಇನ್ನೊಬ್ಬರು ಮಿನಿ ಲೆಜೆಂಡ್ರಿ ಅಂತ ಹೇಳ್ಬೋದು. ಅವರು ಹೆಂಗವರು ಬಿ ಟೆಕ್ ಆಗಿರುವಂಥವ್ರು, ಮನೀಶ್ ಗಾಂಭೀರ್ ಅಂತೇಳಿ. ನಮ್ಮ ಚಾನಲ್ನಲ್ಲಿ ಎರಡು ವಿಡಿಯೋಗಳು ಅವರ ಬಗ್ಗೆ ಇದೆ, ಅವರ ನರ್ಸರಿ ಬಗ್ಗೆ ಇದೆ. ಅವರು ಬಸಿಕಾಲುವೆಗಳು ಯಾಕೆ ಬೇಕು ಮತ್ತು ಕೃಷಿಯಲ್ಲಿ ಇವರು ಏನೇನು ವಿಶೇಷತೆಗಳು ಅಳವಡಿಸಿದ್ದಾರೆ ಅನ್ನುವಂಥ ಎಲ್ಲ ಸಂಗತಿಗಳನ್ನು ತೋರಿಸ್ತಾರೆ. ಬನ್ನಿ ಮನೀಶ್ ಸರ್ ಜೊತೆ ಮಾತುಕತೆಯನ್ನು ಮಾಡೋಣ.
ಮನೀಶ್ ನಮಸ್ಕಾರ, ಹೇಗಿದ್ದೀರಿ?
ನಮಸ್ಕಾರ, ಆರಾಮ.
ಒಂದು ವಿಶೇಷವಾಗಿರುವಂಥ ತೋಟದಲ್ಲಿ ನಾನಿದ್ದೇನೆ. ನಿಮ್ಗೆ ತುಂಬ ಖುಷಿ ಆಯ್ತು ಈ ತೋಟಕ್ಕೆ ಬಂದು. ಈ ತೋಟದವ್ರ ಬಗ್ಗೆ ಒಂದು ಎಕ್ಸ್ಪ್ಲೇನ್ ಮಾಡೋದಾದ್ರೆ ಏನು ಹೇಳ್ಬೋದು?
ಚಿಕ್ಕವಡಲ್ಲಿ failed in Panniyur one, lost everything by using Panniyur five and built his Samrajyam once again with Panniyur two, Vijay, Neelamundi, Devam, Ellanamban, Cholamundi. Favorite student of Venugopal sir, a man, fighter with fire, one and only our Joseph Chacko sir.
Super ಆಗಿ ಹೇಳಿದ್ರು ಇಂಗ್ಲೀಷಲ್ಲಿ. ಆದ್ರೆ ನನ್ನಂತ ಪಾಪದವರಿಗೆ, ನಮ್ಮಂತ ಸಣ್ಣ ಸಣ್ಣ ಯಾರೋ ಕೃಷಿಕರಿಗೆ ಆ ಇಂಗ್ಲೀಷ್ ಅರ್ಥ ಆಗ್ಲಿಕ್ಕಿಲ್ಲ.
ಇಲ್ಲ
ಹಾಗೆ ಕನ್ನಡದಲ್ಲಿ ನಾವೊಂದು ಎಕ್ಸ್ಪ್ಲೇನ್ ಮಾಡುವಲ್ಲ. ಮೇನ್ ಆಗಿ ನಾವೀಗ ಬೇಕಾಗಿರುವಂಥದ್ದು ನಮ್ಗೆ ಇವತ್ತು ಬಸಿ ಕಾಲುವೆ ಬಗ್ಗೆ.
ವಿಷಯ ಎಂತ? ಹೌದು
ಇದನ್ನು ಇಲ್ಲೇ ಎಕ್ಸ್ಪ್ಲೇನ್ ಮಾಡೋಣ, ಅಲ್ಲಿಗೆ ಹೋಗೋಣ.
ಹೌದು. ಅಂದ್ರೆ ವೇಣುಗೋಪಾಲ್ ಸರ್ ಇವರನ್ನ ಹೇಳೋದೇ ಭಗೀರಥ ಅಂದ್ರೆ ಅಂದ್ರೆ ಸೋತು ಸೋತು ಗೆದ್ದವರು ಸರ್.
ಹಾ, ಯಾಕೆ? ಹಾ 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 ಹಾ
ಹಾ ಒಂದ್ ಒಂದೇ ಪ್ರಯತ್ನದಲ್ಲಿ ಎಲ್ಲ ಸಕ್ಸಸ್ ಆಗ್ಲಿಲ್ಲ ಇವರಿಗೆ.
ಹಾ
ಹಂತ ಹಂತವಾಗಿ ಕಲ್ತವರು.
ಹಾ
ಈಗ ಇಲ್ಲಿ ಇವಾಗ ಹಳೆಯ ಬಸಿಗಾಲು ಇದೆ, ಅಲ್ಲಿ ಹೊಸದಾಗಿ ಮಾಡಿದ್ದಾರೆ.
ಹ್ಮ್ ಹಾ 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 ಹ್ಮ್
ಬಸಿಗಾಲು ಎಂತಕ್ಕಂದ್ರೆ ಕಾಳು ಮೆಣಸಲ್ಲಿ ನೀರು ನಿಲ್ಬಾರ್ದು, ನೀರು ರಟ್ಟಿ ಹೋಗ್ಬೇಕು. ಯಾಕಂದ್ರೆ ಕಾಳು ಮೆಣಸಿಗೆ ಸೆಲುವಾಲಿಲ್ಲ, ಬೇರಿಗೆ ಸೆಲುವಾಲಿಲ್ಲ.
ಸಿಲ್ವಲ್ ಅಂದ್ರೆ? ಹಾ
ಆ ಇದು ರಿಜುನೇಟ್ ಆಗಲ್ಲ. ಈಗ ಅಡಿಕೆಗೆ ಬೇರೆ ನೀರು ನಿಂತರು ಅದು ಸಾಯಲ್ಲ, ಫಸಲು ಕಡಿಮೆ ಕೊಡುತ್ತೆ.
ಹಾ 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 ಮತ್ತೆ ರಿಕವರಿ ಆಗತ್ತೆ, ಹಾ ಹಾ
ಆದ್ರೆ ತಿರುಗಿ ರಿಜುನೇಟ್ ಆಗುತ್ತೆ, ರಿಕವರಿ ಆಗುತ್ತೆ. ಆ ವರ್ಷದ ಫಸಲು ಕಡಿಮೆ. ಇದ್ರಲ್ಲಿ ಹಾಗಲ್ಲ, ಸೂಸೈಡ್.
ಹಾ ಓಹೋ ಹಾ
ನೀರ್ ನಿಂತ್ರೆ ಸೂಸೈಡ್. ಕಾಳು ಮೆಣಸಿನ ವಿಷಯ ಹಾಗೆ, ಮೈನ್ ಬೇಕಾದ್ರೆ ನೀರ್ ನಿಲ್ಬಾರ್ದು.
ಹಾ
ಆ ಇಪ್ಪತ್ತು ನಿಮಿಷ ಅಂತ ಹೇಳಿತ್ತ ಹೇಳ್ರೆ, ಆದ್ರೂ ಐದು ನಿಮಿಷ ನಿಲ್ಲದಿದ್ರು ನಮ್ಗೆ ಚಾನ್ಸಸ್ ಜಾಸ್ತಿ.
ಹಾ ಹೌದಾ?
ಹಾ ಅದಕ್ಕೆ ಬಸಿಗಾಲು. ಇದು ಬಸ್ ಇಲ್ಲಿ ನೋಡಿ, ಈ ಬಸಿಗಾಲು ಹೈಟ್ ನೋಡಿ, ಸಾಧಾರಣ ಇಲ್ಲಿಂದ ಶುರುವಾಗುತ್ತೆ.
ಹ್ಮ್ ಹ್ಮ್ ಹಾ ಹಾ
ಅದು ಅಲ್ಲಿ ಅಲ್ಲ, ಅಲ್ಲಿಂದ ತಿರುಗಿ ಇಲ್ಲಿ ಈ ಲೆವೆಲ್ಗೆ ಬರ್ಬೇಕು. ಆ ಇದರ ಗೊತ್ತಾಗಲ್ಲ, ಅಲ್ಲಲ್ಲಿ ನೋಡಿ.
ಹೌದು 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 ಹ್ಮ್ ಕರೆಕ್ಟ್ ಕರೆಕ್ಟ್.
ಹಾ ಬರೀ ಇಲ್ಲಿ ಕೌಂಟ್ ಮಾಡೋದಲ್ಲ. ಹಾ ಫುಲ್ ಹೈಟ್ ನೋಡಿ, ಈ ಬಸಿಗಾಲು ಹೈಟ್ ನೋಡಿ. ಅಂದ್ರೆ ಎಲ್ಲಿ ಶಿವಮೊಗ್ಗ ಮುಳುಗಿದ್ರೆ ಇದು ಮುಳುಗಲ್ಲ ಅಲ್ವಾ?
ಹಾ
ಕಾಳು ಮೆಣಸಿಗೆ ತೂಗುಗತ್ತಿಲ್ಲ.
ಹಾ ಹಾ
ಏನಂದ್ರೆ ಐದು ವರ್ಷಕ್ಕೊಮ್ಮೆ ರೇಟ್ ಆಗುತ್ತೆ, ಹತ್ತು ವರ್ಷ ತೆಗೆದು ತೆಗೆದಿಡ್ಲಿಕ್ಕಾಗ್ತದೆ.
ಹೌದು.
ನಮ್ ಮಾಡ್ ಕಾಳು ಮೆಣಸು ಮಾಡ್ಲಿಕ್ಕೆ ಬೇಕಾದೊಂದು ಮನಸ್ಸು, ಇನ್ನೊಂದು ಬೇಕಾದ ಗೋಡೌನ್.
ಹಾ ಹಾ
ಈ ತರ ಲ್ಯಾಂಡ್ ಪ್ರಿಪರೇಷನ್ ಪ್ರಿಪರೇಷನ್ ಇದ್ರೆ ಸೋಲ್ಬೇಕಾದ ಅವಶ್ಯಕತೆ ಇಲ್ಲ.
ಹಾ
ಕಾಳು ಮೆಣಸಿಗೆ ರೇಟ್ ಬಂತು ಅಂತ ನೆಡುವ ಬದಲು ಸರಿಯಾಗಿ ಪ್ರಿಪರೇಷನ್ ಮಾಡಿ ನಂತರ ಯಾವಾಗಲೂ ಸೋಲು.
ಹಾ ಹಾ ಹೌದು ಹೌದು ಹೌದು.
ಅರ್ಥ ಆಯ್ತಾ? ಹಾ, ಇದು ನೋಡಿ, ಇವರು ಹೊಸದಾಗಿ ಮಾಡಿದ್ದು.
ಹಾ
ನಮ್ಮಲ್ಲಿ ಅಡಿಕೆ ಕೃಷಿ ಮಾಡುವವರು ಯಾರು ಇಷ್ಟು ಕ್ಲಿಯರ್ ಆಗಿ ಮಾಡ್ತಾರೆ?
ಹಾ ಹಾ
ಇಲ್ಲಿ ಎರಡು ಬದಿಯು ಬಸಿಗಾಲು ನೋಡಿ.
ಹಾ
ಹಾ ನಾವು ಹೇಳ್ತೇವೆ ಬಸಿಗಾಲುವೆ ಮಾಡಿ ಬಸಿಗಾಲುವೆ ಮಾಡಿ, ರೇಟ್ ಉಂಟು, ಯಾವಾಗ ಗಿಡ ಕೊಡ್ತೀರಾ?
ಹಾ ಹಾ ಜಸ್ಟ್ ಒಂದ್ಸಲ ಇಳೀರಿ ನೋಡಿ, ಇದಕ್ಕೆ ಬಸ್ಸಿಗೊಳಗೆ ಇಳೀರಿ ನೋಡು.
ಹ್ಮ್ ನೋಡಿ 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 ನೋಡಿ, ಇಷ್ಟು ಎತ್ತರ ಇದೆ.
ಹಾ, ನೋಡಿ ಸ್ನೇಹಿತರೆ. ಹಾ ಹಾ ಎಷ್ಟು ಎಷ್ಟು ಆಳ ಇದೆ ನಿಮ್ಮ ಲೆಕ್ಕದಲ್ಲಿ ಇದು?
ಹಾ ತಿರುಗಿ ಇಲ್ಲೂ ಎತ್ತರ. ಹಾ ನಂಗೆ ಅಷ್ಟು ಮೆಜರಿಂಗ್ ಬರಲ್ಲ, ಆದ್ರೂ ನೋಡಿ ಸರ್, ಇದು ಇದೆ.
ಅಂದಾಜು ಒಂದು ಎರಡೂವರೆ ಅಡಿ ಇದೆಯಾ?
ಅಲ್ಲಿಂದ ಇಲ್ಲಿ ತನಕ ಬರ್ಬೇಕಲ್ಲ, ಇಲ್ಲಿ ತನಕ.
ಹೌದು, Correct correct.
ಹಾ
ಹ್ಮ್
ಪ್ರಾಪರ್ಲಿ ಪ್ಲ್ಯಾಂಡ್ ತೋಟ.
ಹ್ಮ್
ಅಂದ್ರೆ ವೇಣುಗೋಪಾಲ್ ಸರ್ ಏನು ಕನಸಿದೆ ಅದನ್ನು ಅವರು ಸ್ಟೆಪ್ ಬೈ ಸ್ಟೆಪ್ ಆಗಿ ಎಕ್ಸಿಕ್ಯೂಟ್ ಮಾಡ್ತಾ ಬರ್ತಾರೆ.
ಹ್ಮ್ ಹ್ಮ್
ಇಲ್ಲಿ ನೋಡಿ, ಒಂದು ಅಡಿಕೆ ಅಡಿಕೆ ಸ್ಪೇಸಿಂಗ್ ಟೆನ್ ಬೈ ಟೆನ್ ಇದ್ರೆ ಅಟ್ಲೀಸ್ಟ್ ಟ್ವೆಂಟಿ ಬೈ ಟ್ವೆಂಟಿ ಅಂದ್ರೆ ಫೀಟ್ ಟ್ವೆಂಟಿ ಬೈ ಟ್ವೆಂಟಿ ಫೀಟಿಗೆ ಒಂದು ಬಸಿಗಾಲುವೆ ಬೇಕೇ ಬೇಕು.
ಹಾ ಹಾ
ಪ್ರತಿ ಕಂಗಿನಡಿಗೆ ಕೊಟ್ಟರೆ great, at least twenty by twenty ಅಂದ್ರೆ ಒಂದು ಅಡಿಕೆ ಬರ ಒಂದು ಕಾಳು ಮೆಣಸಿನ ಯಾವ್ದಾದ್ರು ಒಂದು ಬದಿಯಲ್ಲಿ ಬಸಿಗಾಲುವೆ ಇರಬೇಕು, ಇರಲೇಬೇಕು
ಹಾ ಹ್ಮ್ ಹಾ ಈಗ ಇಲ್ಲಿ ಎರಡು ಲೈನ್ ಹಾಕಿದ್ದಾರೆ.
ಅಡಿಕೆ ಉಂಟು. ಆದ್ರೆ ಆ ಕಡೆ ನೋಡಿ, ಇದಕ್ಕೆ ಈ ಬದಿಯಲ್ಲಿ ಬಸಿಗಾಲುವೆ ಇದೆ, ಇಲ್ಲಿಲ್ಲ ತೊಂದರೆ ಇಲ್ಲ, ಇಲ್ಲಾದ್ರೂ ಹೋಗ್ತೆ, ಇಲ್ಲೂ ಎತ್ತರ.
ಹಾ ಗೊತ್ತಾಯ್ತು. ಹಾ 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 ಹಾ
ಇದಕ್ಕೆ ನೋಡಿ, ಇದಕ್ಕೆ ಈ ಕಡೆಯಿಂದ ಆ ಇಲ್ಲಿಲ್ಲ, ಅದು ಇಲ್ಲಿ ಹೋಗ್ತೆ. ಅರ್ಥ ಆಯ್ತಾ? ಅಂದ್ರೆ ಟೆನ್ ಬೈ ಟೆನ್ ಸ್ಪೇಸಿಂಗ್ ಇದ್ರೆ ಟ್ವೆಂಟಿ ಬೈ ಟ್ವೆಂಟಿ, ಆದ್ರೆ ಯಾವ್ದು ಡಬಲ್ ಸ್ಪೇಸಿಂಗ್ ಇಂದ ಡಬಲ್ಗೆ ಒಂದು ಬಸಿಗಾಲುವೆ ಬೇಕು.
ಕರೆಕ್ಟ್. ಅದು ಬೇಕು.
ಕಾಳು ಮೆಣಸಿಗೆ ಒಮ್ಮೆ ನೆಟ್ಟ ಮೇಲೆ ಏನು ಪ್ಯಾಕೆಟ್ ಇದು ಮಣ್ಣಿರುತ್ತೆ, ಅದರ ಮೇಲೆ ಮಣ್ಣು ಹಾಕುವ ಫ್ರೀಡಮ್ ನಮಗಿಲ್ಲ.
ಹ್ಮ್ ಹ್ಮ್ ಹ್ಮ್
ಏನಿದ್ರು ಸೈಡ್, ನಮ್ಮ ಕಾರ್ಯಕ್ರಮ ಏನಿದ್ರು ಸೈಡಲ್ಲಿ ಕ್ಯಾಚ್ ಮಾಡುವ ಏರಿಯಾ ಫಸ್ಟ್ ಕಡಿಮೆ ಇರುತ್ತೆ, ನಂತರ ವ್ಯಾಪ್ತಿ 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 ಜಾಸ್ತಿ ಆಗ್ತಾ ಹೋಗ್ತೆ.
ಹ್ಮ್ ಹ್ಮ್ ಹ್ಮ್
ವ್ಯಾಪ್ತಿ ಜಾಸ್ತಿ ಆದಷ್ಟು ಆದಾಗೆ ದೂರ ದೂರಕ್ಕೆ ಹಾಕ್ತಾ ಹಾಕಿ ಹಾಕ್ತಾ ಹೋಗ್ಬೇಕು.
ಹಾ
ಯಾ ಇಲ್ಲಿ ಇಲ್ಲಿಗೆ ನಾನು ಕ್ಲಿಯರ್ ಹೇಳ್ತೇನೆ. ಈ ಇದು ಚಿಕ್ಕ ಗಿಡ, ಇದಕ್ಕೆ ಇನ್ನು ಗೊಬ್ಬರ ಹಾಕುದು ಸೈಡಿಂದ, ಇನ್ನು ಮೇಲೆ ಮುಟ್ಟೋ ನಮಗೆ ಪರ್ಮಿಷನ್ ನಮಗಿಲ್ಲ.
ಹಾ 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 ಹಾ
ಸೈಡಿಂದೆಲ್ಲ ಗೊಬ್ಬರ ಜೀವಾಮೃತ ಎಲ್ಲ ಸೈಡಿಂದ ಹಾಕ್ತಾ ಹೋಗುದು.
ಹಾ
ದೊಡ್ಡ ಗಿಡ ಅಂದ್ರೆ ಕೆನಪಿ ರಿಂಗ್ ಸ್ವಲ್ಪ ದೊಡ್ಡ ಇರೋ ಗಿಡದ ಕ್ಲಿಯರ್ ಆಗಿ ಎಕ್ಸ್ಪ್ಲೈನ್ ಮಾಡ್ತೇನೆ, ಬನ್ನಿ ಆ ಕಡೆ ಹೋಗಿ ಬನ್ನಿ.
ಹಾ ಹಾ ಹಾ
ಕಾಳು ಮೆಣಸಿನ ಬೇರಿನ ವ್ಯಾಪ್ತಿ ಇರುವುದು ಮ್ಯಾಕ್ಸಿಮಮ್ ಸೆವೆಂಟಿ ಫೈವ್ ಸೆಂಟಿಮೀಟರ್.
ಹಾ
ಅದಂದ್ರೆ ಅಕಾರ್ಡಿಂಗ್ ಟು ರಿಸರ್ಚ್.
ಹಾ ಹಾ
ನಾವು ಗೊಬ್ಬರ ಹಾಕುವಾಗ ಯಾವ್ದಾದ್ರು ಸಿ ಒ ಸಿ ಏನಾದ್ರು ಬೈ ಮಿಸ್ಟೇಕ್ ಟ್ರೆಂಚ್ ಮಾಡದಿದ್ರೆ ಒಳ್ಳೆಯದು, ನಿಮಗೆ ಕ್ಲಾರಿಟಿ ಇದ್ರೆ.
ಹಾ
ಬೈ ಮಿಸ್ಟೇಕ್ ನಿಮ್ಗೆ ಹೆದರಿಕೆ ಗಿಡ ಉಡಿಸ್ಲೇಬೇಕು, ಡ್ರೆಂಚ್ ಮಾಡುದಿದ್ರೆ ಬುಡಕ್ಕೆ ಹುರಿಯುವುದು, ಈ ತರ ಬುಡಕ್ಕೆ ಸುರಿಯುವುದು, ಸ್ವಲ್ಪ ಹೊರಗಡೆ ಬರುತ್ತೆ.
ಹಾ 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 ಯಾವುದನ್ನು ಸುರಿಯುದು?
ಸಿ ಒ ಸಿ ಯಾವ್ದಾದ್ರು ಕಾಂಟ್ಯಾಕ್ಟ್, ಎನಿ ಕಾಂಟ್ಯಾಕ್ಟ್, ಅದು ಮಳೆಗಾಲದಲ್ಲಿ ಸ್ಟಾರ್ಟಿಂಗ್ ಅಲ್ಲಿ, ನಂತರ ಕಾಂಟ್ಯಾಕ್ಟ್ ಬೇಡ.
ಹಾ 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 ಹಾ
ಈ ತರ ಬುಡಕ್ಕೆ ಹುರಿಯುವುದು, ನಂತರ ಇದರ ಸ್ವಲ್ಪ ದೂರದಿಂದ ಅದು ಅದರ ನಂತರ ಒಂದು ತಿಂಗಳು ಕಳೆದ ಮೇಲೆ ಬೈ ಮೈಕ್ರೋಬ್ಸ್ ಅನ್ನು ಹಾಕ್ಬೇಕು.
ಹಾ ಹಾ
ಯಾವುದು ಜೀವಾಮೃತ, ಎ ಎಂ ಸಿ ಯಾವುದನ್ನು ಸ್ವಲ್ಪ ದೂರದಿಂದ ಒಂದು ಬ್ರಿಡ್ಜ್ ತರ ಹಾಕ್ಬೇಕು ಮೈಕ್ರೋಬ್ಸ್.
ಹಾ ಹಾ ಕರೆಕ್ಟ್.
ಅಲ್ಲಿ ಅಲ್ಲಿ ಸಿ ಒ ಸಿ ಹುರಿದ್ರಿಂದ ಅಲ್ಲಿ ಮೈಕ್ರೋಬ್ಸ್ ಆಕ್ಟಿವಿಟಿ ಕಡಿಮೆ, ಅದು ಕೆಮಿಕಲ್ ಸ್ವಲ್ಪ ದೂರದಿಂದ ಅಂದ್ರೆ ಆ ಬೇರ್ ಎಂಡ್ ಬೇರ್ ಇದೆಯಲ್ಲ ಅದು ಕನೆಕ್ಟ್ ಮಾಡುತ್ತೆ.
ಹ್ಮ್ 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 ಹ್ಮ್
ನೆಕ್ಸ್ಟ್ ಗೊಬ್ಬರ, ಇದು ನಂತರ ಸಾವಯವ ಗೊಬ್ಬರ, ಅದು C N ratio twenty ಇಷ್ಟು ಒನ್ ರ ಒಳಗೆ ಬಂದ ಸಾವಯವ ಗೊಬ್ಬರ ಕಂಪ್ಲೀಟ್ ಡಿಕಂಪೋಸ್ ಆಗಿರ್ಬೇಕು, ಅದನ್ನ ದೂರದಲ್ಲಿ ಹರಡಿ ಬಿಡುದು.
ಹ್ಮ್ ಹ್ಮ್ ಹ್ಮ್
ನಂತರ ಇದಕ್ಕೆ ನ್ಯೂಟ್ರಿಯೆಂಟ್ ಸ್ಪ್ರೇ ಎಲ್ಲ ಕೊಡಬೇಕು.
ಹಾ
ಕಾಳು ಮೆಣಸಿಗೆ ನ್ಯೂಟ್ರಿಯೆಂಟ್ ಸ್ಪ್ರೇ ಕೊಡಬೇಕು, nineteen micro nutrient water soluble spray ಕೊಡಬೇಕು.
ಹಾ ಹಾ
ಯಾಕಂದ್ರೆ ಅದೇ ಮೈನ್ ಕಾಳು ಮೆಣಸಿಗೆ ಯಾವುದು ಫೋಯಿಲರ್ ಸ್ಪ್ರೇ ಅಥವಾ ನಮ್ಮ ಲೋಕಲ್ ಲ್ಯಾಂಗ್ವೇಜ್ ಫೋಲಿಯರ್ ಸ್ಪ್ರೇ, ಅದರಷ್ಟು ಇಫೆಕ್ಟಿವ್ ಯಾವುದಿಲ್ಲ.
ಹಾ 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 ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಅದು ಚೇಂಜ್ ಮಾಡ್ತಾ ಇರಬೇಕು. ಕಾಯಿ ಕಟ್ಟುವ ಟೈಮಿಗೆ ಪೊಟ್ಯಾಶ್ ಜಾಸ್ತಿ, ಅದರೊಂದು ಶೆಡ್ಯೂಲ್ ಇದೆ, ಅದಕ್ಕೆ ಒಂದಿವ್ಸ ಬೇರೆ ದಿವಸ ಒಂದು ಹೇಳುವ, ಅದು ವೇಣುಗೋಪಾಲ್ ಸರ್ ಕಂಪ್ಲೀಟ್ ಎಕ್ಸ್ಪ್ಲೈನ್ ಮಾಡಿದ್ದಾರೆ, ನಾನು ಹೇಳೋ ಪ್ರಯತ್ನ ಇದಿಲ್ಲ, ಅವ್ರದ್ದು ಬೇರೆ ವಿಡಿಯೋ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ.
ಹಾ ಕರೆಕ್ಟ್.
ಅಂದ್ರೆ ಅದರದ್ದೊಂದು ಶೆಡ್ಯೂಲ್ ಇದೆ, ಅದು ಮಾಡ್ತಾ ಹೋಗ್ಬೇಕು.
ಹೌದು.
ಯಾವುದು ಫೈಲರ್ ಸ್ಪ್ರೇ, ಅದು ಇದರ ಪ್ಲಸ್ ಪಾಯಿಂಟ್ ಜಾಸ್ತಿ ಇಳುವರಿಗೂ ಅದು ಕಾರಣ ಆಗುತ್ತೆ.
ಈಗ ನಮ್ಮಲ್ಲೆಲ್ಲ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲೆಲ್ಲ ಕಾಳು ಮೆಣಸಿಗೆ ರೇಟ್ ಆದಾಗ ನಮ್ಮವರೆಲ್ಲ ಅಲ ಅಲರ್ಟ್ ಆಗೋದು, ನೆಡ್ಲಿಕ್ಕೆ ಹೊರಡೋದು.
ಹೌದು, ನಡ್ಲಿಕ್ಕೆ ಅಲರ್ಟ್.
ನಾಳೆ ರೇಟ್ ಬಿದ್ದೋದ್ರೆ ನೆಟ್ಟದನ್ನು ನೋಡ್ಲಿಕ್ಕಿಲ್ಲ, ಹೊಸ್ತ ನೆಡುದಲ್ಲ, ನೆಟ್ಟದಕ್ಕೂ ಗೊಬ್ಬರ ಹಾಕ್ಲಿಕ್ಕಿಲ್ಲ.
ಹೌದು, ಗೊಬ್ಬರ.
ಈ ಒಂದು ಹ್ಯಾಬಿಟ್ನ ಬಗ್ಗೆ ನೀವು ತುಂಬಾ ಹತ್ತಿರದಿಂದ ಕಾಳು ಮೆಣಸು ಅಧ್ಯಯನ ಮಾಡ್ತಿದ್ದೀರಿ, ಹೇಗೆ ಅವರು ಕೃಷಿ ಮಾಡಬೇಕು ಅಂತ ನೀವು ಹೇಳ್ತೀರಿ?
ಹೌದು, ಕಾಳು ಮೆಣಸಿಗೆ ಐದು ವರ್ಷಕ್ಕೊಮ್ಮೆ ರೇಟ್ ಆಗೇ ಆಗುತ್ತೆ. ಹತ್ತು ವರ್ಷ ಸ್ಟೋರ್ ಮಾಡ್ಬೋದು. ಕರೆಕ್ಟಾಗಿ ನಾವು ಕೆಮಿಕಲ್ ಮ್ಯಾನೇಜ್ಮೆಂಟ್ ಕರೆಕ್ಟ್ ಮಾಡಿದರೆ, ಅಂದರೆ ರೆಸಿಡ್ಯೂ ಫ್ರೀ ಕಾಳುಮೆಣಸು ಪ್ರೊಡ್ಯೂಸ್ ಮಾಡಿದರೆ ಯಾವುದೇ ಹೆದರುವ ಅವಶ್ಯಕತೆ ಇಲ್ಲ. ಅಂದರೆ ಈ ಫಂಗಿಸೈಡ್, ಸಿಸ್ಟಮಿಕ್ ಫಂಗಿಸೈಡ್ ಕಾಂಟ್ಯಾಕ್ಟ್ ಇದನ್ನೆಲ್ಲ ಆ ಹಾಕುವ ಟೈಮಿಗೆ ಹಾಕಬೇಕು. ನಾವು ಇಳುವ ಅದು ಆಲ್ಮೋಸ್ಟ್ ನಾನು ಮೊದಲು ಹೇಳಿದ್ದೇನೆ, ಆ ಒಂದು ಟೈಮ್ ಗ್ಯಾಪ್ ನಂತರ ಅದನ್ನು ಅಪ್ಲೈ ಮಾಡಬಾರ್ದು. ಅದು ನಮ್ಮದು ಮ್ಯಾನೇಜ್ಮೆಂಟ್ ಕರೆಕ್ಟ್ ಇದ್ದರೆ ರೋಗ ಬರಲ್ಲ. ನಮ್ಮ ಮ್ಯಾನೇಜ್ಮೆಂಟನ್ನು ಕರೆಕ್ಟ್ ಶೆಡ್ಯೂಲ್ ಥ್ರೂ ಮಾಡ್ತಾ ಹೋಗಬೇಕು, ಮೇಂಟೈನ್ ಮಾಡಬೇಕು, ಯಾವ ಹೆದರಿಕೆನೂ ಇಲ್ಲ.
ಸರ್, ಎಲ್ರಿಗೂ ಕೂಡ ಒಂದು ಪ್ರಶ್ನೆ ಅಂತ ಹೇಳಿದ್ರೆ, ಎಷ್ಟು ವರ್ಷಕ್ಕೆ ನಾವು ಅಡಿಕೆಗೆ ಪೆಪ್ಪರ್ ನೆಡಬೇಕು ಅಂತೇಳಿ?
ಹಲೋ, ಇದು ಜೋಸೆಫ್ ಸರ್ ತೋಟ. ಇದು ನಾಲ್ಕು ವರ್ಷದ ಗಿಡ.
ಹಾ,
ನಮ್ಮಲ್ಲಾದ್ರೆ ಇಷ್ಟು ಇಲ್ಲಿ ಈ ಥರ ಅಲ್ಲ, ಇನ್ನೂ ಹೈಟ್ ಆಗ್ಲಿಕ್ಕೆ ಕಾಯ್ತಾ ಇರ್ತಾರೆ.
ಹೌದು.
ಆದ್ರೆ ಇದು ಅವರು ದಿನಾಲು ನೋಡ್ತಾರೆ, ಮಕ್ಕಳಾಗಿ ನೋಡ್ತಾರೆ, ಪ್ರೀತಿಯಿಂದ ನೋಡ್ತಾರೆ.
ಹ್ಮ್ ಹ್ಮ್
ಆವಾಗ ಏನ್ ಮಾಡ್ತಾರೆ, ಇದು ದೊಡ್ಡದಾ ದೊಡ್ಡದಾಗಿ ಹೋದಾಗೆ ಇದರಿಂದ ಟಾಪ್ ಶೂಟ್ ತೆಗಿತಾರೆ, ಇನ್ನು ಬೇರೆ ಒಂದು ಪ್ಲಾಟಿಗೆ ನಡ್ತಾರೆ, ರನ್ನರು ಬರುತ್ತೆ, ಅದರದ್ದನ್ನು ನರ್ಸರಿ ಮಾಡ್ತಾರೆ.
ಹ್ಮ್ ಹ್ಮ್ ಹಾ ಹಾ
ಅಂದ್ರೆ ಜೆನ್ಯೂನ್ ಪ್ಲಾಂಟ್ ಮಾಡ್ತಾರೆ.
ಹಾ Correct.
ಆಗ ಎರಡು ಪ್ಲಸ್ ಪಾಯಿಂಟ್.
ಹ್ಮ್
ಆ ಬರೀ ಕಾಳು ಮೆಣಸು ನಡೆಯೋದು, ನಂತರ ಏನು ನಮಗೆ ಅದರಲ್ಲಿ ಕಾಯಾಗಲಿಕ್ಕೆ ನೋಡಿದ್ರೆ ಸಾಕು ಸಾಲದು, ಅದರಲ್ಲಿ ಬೇರೆ ಬೇರೆ ಉಪಯೋಗವಿದೆ.
ಹ್ಮ್ ಹೌದು ಹೌದು, ಕರೆಕ್ಟ್ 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 ಕರೆಕ್ಟ್.
ಟಾಪ್ ಶೂಟು ಮಾಡ್ಬೋದು, ರನ್ನರು ಮಾಡ್ಬೋದು. ಆಗ ಒಟ್ಟಿಗೆ ಪ್ರೀತಿಯಿಂದ ನೋಡ್ಲಿಕ್ಕೆ ಎಲ್ಲ ಕೆಲಸ ಒಟ್ಟಿಗೆ ಒಟ್ಟಿಗೆ ಆಗ್ತದೆ.
ಅಂದ್ರೆ ನೀವೊಂದು ನಾಲ್ಕು ವರ್ಷಕ್ಕೆ ನೆಡಬೇಕು ಅಂತ ಹೇಳ್ತೀರಿ, ಕರೆಕ್ಟ್ ಅಲ್ಲ?
ಹಾ, ನಾಲ್ಕು ವರ್ಷಕ್ಕೆ ನಡ್ಬೋದು. ದೊಡ್ಡ ತುಂಬಾ ಐದು ವರ್ಷ ದೊಡ್ಡ ಆ ಒಂದು ಈ ಹಸಿರು ಹೋಗ್ತಾರಲ್ಲ, ಆ ಇದಕ್ಕೆ ಹಸಿರು ಇದಕ್ಕೂ ನೆಡ್ಬೋದು.
ಹ್ಮ್
ಆ ಇದು ಒಂದು ಚೇಂಜಸ್ ಆಗ್ತದೆ. ಆ ಚೇಂಜಸ್ ತನಕ ಕಾಯುವ ಅವಶ್ಯಕತೆ ಇಲ್ಲ.
ಹಾ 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 ಹಾ
ಕಾಳು ಮೆಣಸು ಎಂಬುದು ಅದೊಂದು ಕಂಟಿನ್ಯೂಸ್ ಪ್ರೊಸೆಸ್. ರೇಟ್ ಕಡಿಮೆ ಆಗುವಾಗ ನಾವು ನೆಟ್ರೆ, ರೇಟ್ ಜಾಸ್ತಿ ಆಗುವಾಗ ನಮ್ಮ ಹತ್ರ ಕಾಳು ಮೆಣಸು ಇರ್ತದೆ.
ಹ್ಮ್
ಅದು ಬಿಟ್ಟು ಕಾಳು ಮೆಣಸು ರೇಟ್ ಆಗುವಾಗ ಹಾರಿ ಹಾರಿ ಕಾಳು ಮೆಣಸು ನೆಡುವುದಕ್ಕಿಂತ ಯಾವಾಗಲೂ ರೇಟ್ ಕಡಿಮೆ ಇರುವಾಗ ನೆಡಬೇಕು.
ಹ್ಮ್ ಅಲ್ಲ,
ಆಗ ರೇಟ್ ಜಾಸ್ತಿ ಆಗುವಾಗ ನಮ್ಮ ಹತ್ರ ಕಾಳು ಮೆಣಸು ಇರುತ್ತೆ.
ಹಾ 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 ಅಲ್ಲ,
ಹಾ, ಅದು ಮತ್ತೆ ಇದು ಇದು ವಿಷಯ ಅಂತ, ಅದು ಕೃಷಿಯಲ್ಲಿ ಪ್ರೀತಿ ಇರ್ಬೇಕು. ಇದೊಂದು ಕಂಟಿನ್ಯೂಸ್ ಪ್ರೊಸೆಸ್.
ಹಾ
ರೇಟಿನ ಮೇಲೆ ಪ್ರೀತಿಯಿಂದ ನೆಡಬಾರ್ದು.
ಹಾ
ಇದ ಇದನ್ನೆಲ್ಲ ನಾವು ಕೃಷಿ ಮೈಂಟ್ ಮ್ಯಾನೇಜ್ಮೆಂಟ್ ಮಾಡಿದ್ರೆ ಅದನ್ನೆಲ್ಲ ಕಂಟಿನ್ಯೂ ಕಂಟ್ರೋಲ್ ಮಾಡ್ಬೋದು.
ಅಲ್ವಾ?
ಇಲ್ಲಿ ನೋಡಿ, ಇದು ಬಸಿಗಾಲುವೆ. ಈ ಬಸಿಗಾಲುವೆ ಮಾಡೋದು ಮಾತ್ರ ಅಲ್ಲ, ಅದನ್ನು ಮೇಂಟೈನ್ ಮಾಡಬೇಕು. ಅಂದ್ರೆ ಪ್ರತಿ ವರ್ಷ ಇದನ್ನ ಮ್ಯಾನೇಜ್ ಮಾಡ್ತಾರೆ. ಇಲ್ಲಿ ಆ ಮಳೆಗಾಲ ಸ್ಟಾರ್ಟಿಂಗ್ ಅಲ್ಲಿ ಇದನ್ನು ಮ್ಯಾನೇಜ್ ಮಾಡ್ತಾರೆ, ಅದನ್ನು ಕ್ಲೀನ್ ಮಾಡ್ತಾರೆ. ಅದೇ ರೀತಿ ಇಲ್ಲಿ ಇಲ್ಲಿ ನೋಡಿ, ಈ ತರಗು ಏನು ಮಲ್ಚಿಂಗ್ ಇದೆಯಲ್ಲ, ಅದನ್ನ ಆ ಈ ಬುಡಕ್ಕೆ ಹಾಕ್ಲಿಲ್ಲ.
ಇಲ್ಲ ಇಲ್ಲ,
ಬುಡಕ್ಕೆ ಹಾಕ್ಬೋದು ನಮ್ಮಲ್ಲಿ ನೈಸರ್ಗಿಕ ಕೃಷಿ ಅಂದ್ರೆ ಎಲ್ಲ ಬುಡಕ್ಕೆ ಹಾಕ್ಬೋದು. ಇದು ಆ ತರ ಅಲ್ಲ. ಬುಡಕ್ಕೆ ಹಾಕಿದ್ರೆ ಮಳೆಗಾಲದಲ್ಲಿ ಫಂಗಸ್ ಸಮಸ್ಯೆ ಬರುತ್ತೆ. ಅಂದ್ರೆ ಥ್ರೂಔಟ್ ಮಳೆಗಾಲ ಇದನ್ನು ಹೊರಗಡೆ ಹಾಕಿ ನಂತರ ಮಳೆಗಾಲ ಮುಗ್ದ ಮೇಲೆ ಬೇಕಿದ್ರೆ ಅದೆಲ್ಲ ಕ್ಲಿಯರ್ ಇದ್ರೆ ನಂತರ ಬುಡಕ್ಕೆ ಹಾಕ್ತಾರೆ. ಮಳೆಗಾಲ ಮುಗಿಯೋ ತನಕ ಬುಡಕ್ಕೆ ಹಾಕೋದೇ ಇಲ್ಲ. ಹಾಕಿದ್ರೆ ಫಂಗಸ್ ಅಟ್ಯಾಕ್ ಬರುತ್ತೆ. ಅಂದ್ರೆ ಇದು ಮಾತ್ರ ಅಲ್ಲ, ಯಾವುದೇ ಹುಲ್ಲು ಯಾವುದೇ ಹಸಿ ನೀರನ್ನು ಹಿಡಿದು ಇಟ್ಟುಕೊಳ್ಳುತ್ತೆ, ಅದನ್ನ ಮಳೆಗಾಲದಲ್ಲಿ ಬುಡಕ್ಕೆ ಹಾಕ್ಲೇಬಾರ್ದು. ಏನಿದ್ರು ನವೆಂಬರ್ ನಂತರ.
ಕರೆಕ್ಟ್.
ಗಂಭೀರ, ಈಗ ಇನ್ನು ಅದ್ಭುತವಾಗಿರೋ ಒಂದು ತೋಟಕ್ಕೆ ನನ್ನನ್ನು ಕರ್ಕೊಂಬಂದ್ರಿ, ಏನನ್ಸತ್ತೆ ಈ ತೋಟದ ಬಗ್ಗೆ ನಿಮಗೆ?
ಏ ಇದು ತೋಟ ಅಲ್ರಿ, ಇದು ಸಾಮ್ರಾಜ್ಯ. ನಮ್ಮಂತ ಆಮ್ ಆದ್ಮಿ ಮಾಡಿದಂತ ಸಾಮ್ರಾಜ್ಯ.
ಒಟ್ಟಾರೆಯಾಗಿ ಒಂದು ಸೂಪರ್ ಆಗಿರುವಂಥ ಮಾಹಿತಿ ಕೊಟ್ರಿ ಒಂದು ಬಸಿ ಕಾಲುವೆ ಬಗ್ಗೆ, ಒಂದು ಎ ಟು ಝಡ್ ಮಾಹಿತಿ ಅಂತ ಹೇಳ್ಬೋದು. ನೀವು ನಮ್ಮ ಚಾನಲ್ ನೋಡ್ತಿದ್ರಿ, ನಿಮ್ಮದು ಒಂದು ಎರಡು ವಿಡಿಯೋಗಳನ್ನು ಮಾಡಿದ್ವಿ. ಏನನ್ಸತ್ತೆ ಈ ವಿಡಿಯೋ ಬಂದ ಮೇಲೆ ನಿಮ್ಮ ಪಾಪ್ಯುಲಾರಿಟಿ ಎಲ್ಲ ಹೇಗೆ ಡೆವಲಪ್ ಆಗಿದೆ?
ಇಲ್ಲ, ನಂಗೂ ಒಳ್ಳೆ ರೆಸ್ಪಾನ್ಸ್ ಇದೆ. ಅದೇ ರೀತಿ ಇವರು ಕೂಡ, ಜೋಸೆಫ್ ಚಾಕೋ ಸರ್ ಕೂಡ ಒಂದು ಉತ್ತಮ ನರ್ಸರಿ ಮಾಡ್ತಾ ಇದ್ದಾರೆ. ನಿಮ್ಗೇನಾದ್ರು ಗಿಡ ಬೇಕಿದ್ರೆ ಇವರನ್ನು ಕಾಂಟ್ಯಾಕ್ಟ್ ಮಾಡಿ. ಆದರೆ ಇವರನ್ನು ಇವರಿಗೂ ಅಂದರೆ ಹಾರ್ಡ್ ವರ್ಕರ್, ಶ್ರಮಜೀವಿ, ಅವರ ಟೈಮನ್ನು ರೆಸ್ಪೆಕ್ಟ್ ಮಾಡಿ ಕಾಲ್ ಮಾಡಿ. ಅಂದರೆ ಬೇಕಾದರೆ ನಂಬರ್ ಹಾಕ್ತಾರೆ. ಅಂದರೆ ಕರ್ನಾಟಕದಲ್ಲಿ ಬೆಸ್ಟ್ ನರ್ಸರಿ ಮಾಡ್ತಾ ಇದ್ದಾರೆ. ಎಲ್ಲ ವೆರೈಟಿಯ ಗಿಡಗಳಿವೆ. ಅದನ್ನು ಜೂನ್ ಹದಿನೈದರ ನಂತರ ಅದು ರಿಲೀಸ್ ಆಗುತ್ತೆ. ಬುಕ್ಕಿಂಗ್ ಅಂತ ಗೊತ್ತಿಲ್ಲ, ಆದರೆ ಕಾಲ್ ಮಾಡಿ ನಿಮಗೆ ಬೇಕಾದ ಗಿಡನ ಅಲ್ಲಿಂದ ತಗೊಳ್ಬೋದು. ಒಂದು ಉತ್ತಮ ನರ್ಸರಿ. ಆದರೆ ವಿಷಯ ಏನಂದರೆ, ಒಬ್ಬ ನರ್ಸರಿ ಅಂದರೆ ನನ್ನ ನಂದು ಚಿಗುರು ನರ್ಸರಿ, ನಾನು ಈಗ ನರ್ಸರಿ ಮಾಡ್ತಾ ಇದ್ದೇನೆ. ಆದರೆ ಎಷ್ಟು ಗಿಡ ಮಾಡಿದರೂ ಕಾಳುಮೆಣಸಿನ ಗಿಡ ಹೋಗುತ್ತೆ. ಆದರೆ ಹೊಸ ನರ್ಸರಿ ಅವರಿಗೆ ದೊಡ್ಡ ದೊಡ್ಡ ನರ್ಸರಿ ಅವರು ಸಪೋರ್ಟ್ ಮಾಡಲ್ಲ. ಆದರೆ ಇವ್ರು ಹಾಗಲ್ಲ. ನಂದು ನರ್ಸರಿ ಅಂತ ಹೇಳಿದ್ರೆ ನನಗೆ ಮೊದಲನೇ ಕಾಂಟ್ಯಾಕ್ಟ್, ಮೊದಲೇ ನನಗೆ ರೆಸ್ಪೆಕ್ಟ್ ಇದೆ. ಅಂದರೆ ನನಗೆ ರಬ್ಬರಲ್ಲಿ ಕಾಳುಮೆಣಸು ಹಾಕ್ಲಿಕ್ಕೆಲ್ಲ ಹೋಗ್ತಿದ್ದೆ, ಆಗ ಗೈಡ್ ಮಾಡಿದವರು. ಆದರೆ ನರ್ಸರಿ ಶುರು ಮಾಡಿದಾಗ ನನಗೆ ತುಂಬ ಬೆನ್ನೆಲುಬಾಗಿ ಸಪೋರ್ಟ್ ಮಾಡಿದ್ರು ಚಾಕೋ ಸರ್. ಆದ್ದರಿಂದ ಈಗ ಚಾಕೋ ಸರ್ ಮೇಲೆ ಇರೋ ರೆಸ್ಪೆಕ್ಟ್ ಅಲ್ಲ, love, love with respect.
<laughs> Okay sir, thank you.